ನಿಮಗೂ ಮತ್ತೆ ಸುದೀಪ್ ಸರ್ಗೂ ತುಂಬ ಒಡನಾಟ ಇದೆ ಅಂತ ಹೇಳಿ ಕೇಳ್ಪಟ್ಟೆ.
ಹ್ಞೂ
ಸೊ ಹೆಂಗ್ ಪರಿಚಯ ಅದನ್ನ ಹೇಳ್ಕೊಡೋದಾದ್ರೆ?
ಸರ್, ಪರಿಚಯ ಆಗಿದ್ದು ಹೇಗೆ ಅಂತ ಹೇಳಿದ್ರೆ, ಈ ಕ್ರಿಕೆಟಿಂದಾನೇ ಪರಿಚಯ ಆಗಿದ್ದು. ಅಂದರೆ ಆ ಪರಿಚಯಗಳು ಕ್ರಿಕೆಟಿಂದಾನೇ ಸ್ಟಾರ್ಟ್ ಆಗಿದ್ದು, ಕ್ರಿಕೆಟಿಂದಾಗಿ ಈಗ ಸಿನಿಮಾಗೆ ಜರ್ನಿಗೆ ಕನ್ವರ್ಟ್ ಆಗಿದೆ.
ಹಾಂ, ಎಸ್.
ಹೇಗೆ ಪರಿಚಯ ಆಯಿತು ಅಂತ ಹೇಳಿದ್ರೆ, ನಾನು ಹೀಗೆ ಸಿನಿಮಾ ಕ್ರಿಕೆಟ್ಗಳನ್ನ ಆಡ್ತಾ ಇದ್ದಾಗ ಅವರು ಸಹ, ಅಂದರೆ ಅವರು ತುಂಬ ಚೆನ್ನಾಗಿ ಅವರ ವ್ಯಕ್ತಿತ್ವ ಏನಂತ ಹೇಳಿದ್ರೆ ಟ್ಯಾಲೆಂಟ್ನ ತುಂಬ ಚೆನ್ನಾಗಿ ಗುರುತಿಸ್ತಾರೆ.
ಹ್ಞೂ ಹ್ಞೂ ಹಾಂ, ಎಸ್.
ಅದೇ ಆ್ಯಸ್ ಎ ಕ್ರಿಕೆಟ್ ಆಗಿರಲಿ ಅಥವಾ ಸಿನಿಮಾ ನಟನೆ ಆಗಿರ್ಬೋದು, ತುಂಬ ಗುರುತಿಸ್ತಾರೆ. ಆ ಥರ ಒಂದು ಕ್ರಿಕೆಟನ್ನು ನನ್ನಲ್ಲಿ ನೋಡಿ ನನ್ನನ್ನು ಗುರುತಿಸಿ ಕರೆಸಿ CCL ಆಡೋದಕ್ಕೆ ಒಂದು ಅವಕಾಶ ಕೊಟ್ಟರು. ಆವಾಗ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ, ನನಗೆ ಕ್ರಿಕೆಟ್ ಅನ್ನೋದು, ಅದು ಈ ಕ್ರಿಕೆಟ್ ಆಡಬೇಕು ಅನ್ನೋದು ತುಂಬ ವರ್ಷಗಳ ಆಸೆ, CCL ಆಡಬೇಕು ಅನ್ನೋದು. ಅದಕ್ಕೆ ಹೇಗೆ ಹೋಗಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ನನ್ನಂಥವನ್ನ ಕರೆದು ಅಂದರೆ ಆ ಆಸೆನ ಈಡೇರಿಸಿದ್ರು ಸರ್.
ಹ್ಞೂ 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 ಎಸ್ಪೆಷಲಿ ಇವಾಗ ನೀವು ಸುದೀಪ್ ಸರ್ ಫಸ್ಟ್ ಪರಿಚಯ ಆಗಿದೆ ಕ್ರಿಕೆಟಲ್ಲಿ. ಅದಕ್ಕಿಂತ ಮುಂಚೆ ನೀವು ನೋಡಿದ್ದು?
Sir, as a fan boy.
Fan ಆಗಿ ನೋಡಿದ್ದೀರಾ?
ಅಂದರೆ ನಾನು ಚಿಕ್ಕ ವಯಸ್ಸಿಂದ, ಟು ಬಿ ಫ್ರ್ಯಾಂಕ್, ನನ್ನ ರೂಮಲ್ಲಿ ಇವತ್ತೂ ಗೋಡೆ ಮೇಲೆ ಅಥವಾ ಡೋರ್ಗಳ ಮೇಲೆ ಸುದೀಪ್ ಸರ್ ಗೂಳಿ ಸಿನಿಮಾಗಳಾಗಿರ್ಬೋದು, ಒಂದಷ್ಟು ಹುಚ್ಚ ಸಿನಿಮಾಗಳಾಗಿರ್ಬೋದು, ಎಲ್ಲ ಒಂದು ಪಿಕ್ಚರ್ಗಳು ಹಾಕ್ಕೊಂಡು ನೋಡ್ತಾ ಇದ್ದಂಥವ್ರು.
ಓಕೆ.
ಅಂದರೆ ಈ ಒಂದು ಕನಸು ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಈ ಥರದೊಂದು ಕನಸು ಕಂಡಿದ್ದೆ, ಆದರೆ ನನಸಾಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಆ ಕನಸು ಇವತ್ತು ನನಸಾಗಿದೆ ಸರ್ ಅದು. ಓಕೆ.
ಸರಿ, ಆ್ಯಕ್ಚುಲಿ ನೀವು ಫ್ಯಾನ್ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ನಟನ ಫ್ಯಾನ್ ಆದರೆ ನೀವು ಇಂಡಸ್ಟ್ರಿಗೆ ಬಂದರೆ ಆಲ್ಮೋಸ್ಟ್ ಒಂದಿಷ್ಟು ಸಿನಿಮಾಗಳು ಮಾಡಿ, ನೀವು ಹೆಸರು ಮಾಡಿ, ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂದರೆ ಒಂದಿಷ್ಟು ಟೈಮೇ ಬೇಕಾಗುತ್ತೆ.
ಹ್ಞೂ ಹ್ಞೂ
ಎಸ್ಪೆಷಲಿ ನೀವು ಸ್ಟಾರ್ಟಿಂಗ್ ಎಷ್ಟು ಒಂದು 2-3 ಮೂವಿ ಮಾಡಿದ್ದೀರಾ ಅನ್ಸುತ್ತೆ ಮೋಸ್ಟ್ಲಿ.
ಹ್ಞೂ
2-3 ಮೂವಿನಲ್ಲೇ ನಿಮಗೆ ಇಷ್ಟ, ನಿಮ್ಮ ಆರಾಧ್ಯ ದೇವರು ಅಂತ ಹೇಳ್ಬೋದು. ಯಾಕಂದರೆ ಅಂಥವ್ರ ಜೊತೆ ನಿಮಗೆ ಚಾನ್ಸ್ ಸಿಕ್ತು ಅಂದರೆ.
ಇಲ್ಲ ಸರ್, ಅಲ್ಲ, ಆ್ಯಕ್ಚುಲಿ ನಾನು ಇಂಡಸ್ಟ್ರಿಗೆ ಬಂದಿದ್ದು ಆ್ಯಸ್ ಎ ಜೂನಿಯರ್ ಆರ್ಟಿಸ್ಟ್ ಆಗಿ.
ಓಕೆ ಓಕೆ ಹಾಂ ಹಾಂ ಸಿನಿಮಾದಲ್ಲಿ.
ನನ್ನ ಜರ್ನಿ ಸಿನಿಮಾ ಅಂತ ಬಂದಿದ್ದು, ಸಿನಿಮಾ ಜರ್ನಿಗೆ.
ಹಾಂ.
ಅಂದರೆ ತುಂಬ ಸಿನಿಮಾಗಳು ಮಾಡಿದ್ದೀನಿ, ಆದರೆ ಆ ಸಿನಿಮಾಗಳು ಅಂದರೆ ಆ ಪಾತ್ರಗಳೆಲ್ಲೂ ಸಕ್ಸಸ್ ಕಂಡಿಲ್ಲ.
ಹ್ಞೂ ಹ್ಞೂ ಓಕೆ.
ಮತ್ತು ತುಂಬ ಸಿನಿಮಾಗಳು ರೆಕಗ್ನೇಷನ್ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ತುಂಬ ಸಿನಿಮಾಗಳು ಸರ್, ನಾನು ಒಂದು 14ರಿಂದ 15 ಸಿನಿಮಾಗಳನ್ನ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಈ ಮುಂಚೆನೂ ನಾನು 15-16ನಲ್ಲೂ ಸಹ ಒಂದು ಸಿನಿಮಾನ ಆ್ಯಸ್ ಎ ಲೀಡಾಗಿ ಮಾಡಿದ್ದೆ ನಾನು, ಹೀರೋ ಆಗಿ. ನನ್ನ ಆ ಜರ್ನಿ ಇದು ಜೂನಿಯರ್ ಆರ್ಟಿಸ್ಟ್ ಆದಮೇಲೆ ಒಂದು ಅವಕಾಶಗಳು ಸಿಕ್ಕಂಥ ಸಂದರ್ಭದಲ್ಲಿ ಇದನ್ನು ಮಾಡಿದ್ದೆ ನಾನು. ಆದರೆ ಅಲ್ಲೂ ಸಹ ನನಗೆ ಸಕ್ಸಸ್ ಸಿಕ್ಕಿರಲಿಲ್ಲ.
ಓಕೆ.
ಅದಾದ ನಂತರ ಒಂದಷ್ಟು ಸಿನಿಮಾಗಳು ಮತ್ತೆ ಆ ಜರ್ನಿ ಹೇಗಿತ್ತು ಅಂತ ಹೇಳಿದ್ರೆ, ಆ್ಯಸ್ ಎ ಜೂನಿಯರ್ ಆರ್ಟಿಸ್ಟ್ ಆದಾಗ ಒಂದು ಸಿನಿಮಾ ಹೀರೋ ಆಗಿ ಸಿಕ್ಕಾಗ ಅವಾಗ ನೆಕ್ಸ್ಟ್ what next ಅನ್ನೋ ಥರನೇ ಇದ್ವಿ ನಾವು. ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಜೂನಿಯರ್ ಆರ್ಟಿಸ್ಟ್ ಆಗಿದ್ದಾಗ ಒಂಥರ ಇತ್ತು ಕಷ್ಟ, ಹೀರೋ ಆಗಿ ಸಿನಿಮಾ ಮಾಡಿದ್ಮೇಲೆ ಆ ಸಿನಿಮಾ ಸಕ್ಸಸ್ ಕಾಣದೆ ಇನ್ನೊಂದಷ್ಟು ಮತ್ತೆ ಕೂರೋದಿದೆಯಲ್ಲ, ಆ ಒಂದು ಜರ್ನಿ ತುಂಬ ತುಂಬ ಕಷ್ಟಕರವಾದ ಜರ್ನಿ ಸರ್ ಅದು.
ಹ್ಞೂ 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 ಅಲ್ಲ, ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಎಲ್ಲರೂ ಆಸೆ ಪಡ್ತಾರೆ ನಮ್ಮ ಫೇವ್ರೆಟ್ ಹೀರೋ ಇವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಕೋಬೇಕು ಅಂತ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗನ್ನಿಸ್ತು ನಿಮಗೆ?
ಸರ್, ಎಕ್ಸ್ಪೀರಿಯನ್ಸ್ ಅಂದರೆ ಅದು the best moment ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ಆ ಎಕ್ಸ್ಪೀರಿಯನ್ಸ್ನ ನನಗೆ ಅವ್ರನ್ನ ತುಂಬ ದೂರದಿಂದ ನೋಡಿದ್ದಷ್ಟೇ, ನಾವು ಯಾವತ್ತು ಹತ್ರದಿಂದ ನೋಡಿರಲಿಲ್ಲ.
ಹ್ಞೂ ಹ್ಞೂ
ಈ ಕ್ರಿಕೆಟಿಂದ ತುಂಬ ಹತ್ರದಿಂದ ನೋಡೋಂಗಾಯ್ತು. ಹತ್ರದಿಂದ ಅಲ್ಲದೆ ಜೊತೆ ಆ್ಯಕ್ಟ್ ಮಾಡೋ ಥರನೂ ಆಯಿತು.
ಆ್ಯಕ್ಟ್ ಮಾಡೋ ಥರ ಆಯಿತು. ಹ್ಞೂ ಹ್ಞೂ
ಹೇಗಪ್ಪ ಅಂತ ಹೇಳಿದ್ರೆ, ಅವ್ರ ಹತ್ರ ಅವರಿಂದ ಒಂದಷ್ಟು ವಿಷಯಗಳನ್ನ ಕಲ್ತಿದ್ದೀನಿ. ಆ ಒಂದು ವಿಷಯಗಳನ್ನ ನಾನು ಪಾಲಿಸ್ಕೊಂಡು ಹೋಗ್ತೀನಿ. ಯಾಕೆಂದರೆ ಅದು ತುಂಬ ಬೇಕಾಗುತ್ತೆ ಈ ವಿಷಯಗಳ ಇಂಡಸ್ಟ್ರಿನೆಲ್ಲ. ಒಂದು ಇಂಡಸ್ಟ್ರಿ ಒಂದಕ್ಕೆ ಅಲ್ಲ, ಅಂದರೆ ಆ್ಯಸ್ ಎ ಒಂದು ಮನುಷ್ಯ ಅಂತ ಹೇಳಿದ್ರೆ ಒಂದಷ್ಟು ವ್ಯಕ್ತಿತ್ವಗಳು ಬೇಕಲ್ಲ, ಅಂಥ ವ್ಯಕ್ತಿತ್ವಗಳನ್ನು ಕೆಲವೊಂದನ್ನು ಅವರಿಂದ ನಾನು ಕದ್ದಿದ್ದೀನಿ.
ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ಆ ವ್ಯಕ್ತಿತ್ವಗಳನ್ನ, ಆ ಡಿಸಿಪ್ಲಿನ್ ಆಗಿರ್ಬೋದು. ಅಂದರೆ ಒಬ್ಬ ಮ್ಯಾಕ್ಸಲ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಹೇಳಿದ್ರೆ, ಒಬ್ಬರು ನಟರು ತುಂಬ ಸೂಪರ್ ಸ್ಟಾರ್ ಆದಂಥವ್ರು ಯಾವ ಸಮಯಕ್ಕೆ ಬೇಕಾದರೂ ಬರ್ಬೋದು ಸೆಟ್ಟಿಗೆ.
ಓಕೆ.
ಆದರೆ ಅವರ ಡಿಸಿಪ್ಲಿನ್ ಹೇಗಿದೆ ಅಂತ ಹೇಳಿದ್ರೆ, 6ಗೆ ಕಾಲ್ ಶೀಟ್ ಇದ್ದರೆ 5ಗೆ ಬಂದಿರ್ತಾರೆ.
ಓ.
ಅಂಥ ಡಿಸಿಪ್ಲಿನ ನಾನು ಕಲಿತೆ ಅವರಿಂದ. ಈ ಥರ ಸರ್, ಅಂದರೆ ಆ ಒಂದು ಡಿಸಿಪ್ಲಿನ ಕಲಿತು ಅವರಿಂದ ತುಂಬಾ ಇನ್ಸ್ಪೈರ್ ಆಗಿರೋಂಥ ವಿಷಯಗಳಿದೆ ನನ್ನ ಹತ್ರ.
ಹ್ಞೂ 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 ಸರ್, ಬೇಸಿಕಲಿ ಈಗ ಮ್ಯಾಕ್ಸ್ ಮಾತಾಡೋದಕ್ಕಿಂತ ಮುಂಚೆ ನಿಮ್ಮ ಬಗ್ಗೆ ಕೆಲವ್ರಿಗೆ ಗೊತ್ತಿದೆ ಆಲ್ರೆಡಿ ನೀವು ಯಾರು ಅಂತ. ಸೊ ನಿಮ್ಮ ಬಗ್ಗೆ ಬೇಸಿಕಲಿ ನಿಮ್ಮ ಊರು ಅಂದರೆ ಈಗ ಚಿತ್ರದುರ್ಗದಲ್ಲಿ ಅಂದರೆ ಊರು ಯಾವ ಊರು ಮತ್ತು ಏನು ಮಾಡ್ಕೊಂಡಿದ್ದೀರಿ, ಆ ಥರದೊಂದು ಬೇಸಿಕ್ ಇನ್ಫಾರ್ಮೇಷನ್ ಕೊಡೋದಾದರೆ.
ಹೌದು. ಸರ್, ನಮ್ಮೂರು ಚಿತ್ರದುರ್ಗ.
ಹ್ಞೂ.
ಚಿತ್ರದುರ್ಗದ ಹತ್ರ ಒಂದು ಪುಟ್ಟ ಹಳ್ಳಿ ನಮ್ಮದು.
ಓಕೆ.
ಅಂದರೆ ಆ್ಯಸ್ ಎ ಗ್ರಾಮೀಣ ಪ್ರತಿಭೆ ಇದು, ಅಂದರೆ ಹಳ್ಳಿಯಿಂದ ಅಂತ ಬಂದಿರೋದೇನೆ.
ಬಂದಂಥ ಹುಡುಗ.
ಅಲ್ಲಿ ಚಿತ್ರದುರ್ಗದ ಹತ್ರ ಹೊಳಲ್ಕೆರೆ ತಾಲೂಕು ಮದ್ದೇರ್ ಅಂತ ಬರುತ್ತೆ ನಮ್ಮ ಹಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಆ ಹಳ್ಳಿಯಿಂದ ಅಂತ ಬಂದಿರೋನು ನಾನು.
ಓಕೆ.
ಅಲ್ಲಿ ನಮ್ಮ ಜರ್ನಿ ಅಂದರೆ ನಾನು ಸ್ಟಾರ್ಟ್ ಆಗಿದ್ದೆ ಆ್ಯಸ್ ಎ ಫೋಟೋಗ್ರಫರ್ ಆಗಿ.
ಓ ನೈಸ್. ಹಾಂ.
ನಾನು ಅಂದರೆ ಸಿನಿಮಾ ಜರ್ನಿಗೆ ನಮ್ಮ ಮುಂದೆ ಅಂದರೆ ಹಿಂದಿನ ಜರ್ನಿ, Wedding Photographer ಮತ್ತು pre wedding, post wedding song ಶೂಟ್ಗಳು ಮಾಡ್ತಿರ್ತಾರಲ್ಲ, ಆ ಥರ ಫೋಟೋಗ್ರಾಫರ್.
ನಾರ್ಮಲ್ ಅದೇ ವೆಡ್ಡಿಂಗ್ ಫೋಟೋಗ್ರಾಫರ್. okay. ಹಾಂ ಹಾಂ ಹಾಂ. ಸೊ ನಿಮ್ಮ ಕ್ರಿಯೇಟಿವಿಟಿ ಅಲ್ಲೇ ತೋರಿಸ್ಬಿಟ್ಟಿದ್ದೀರಾ. ಹಾಂ.
ಎಸ್ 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 ಇಲ್ಲಿಗೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಈ ಮಧ್ಯದಲ್ಲಿ ನಂದು ಏನಪ್ಪ ಅಂತಂದರೆ, ಡಿಗ್ರಿ ಮುಗೀತು. ಅದರಲ್ಲಿ ಆ ಡಿಗ್ರಿ ಮುಗಿದಂಥ ಸಂದರ್ಭದಲ್ಲಿ ಈ ಒಂದು ಫೋಟೋಗ್ರಾಫರ್ ಆಗಿ ಮಾಡ್ತಾಯಿದ್ದೆ ಕೆಲಸಗಳನ್ನ, ಇವೆಂಟ್ಗಳನ್ನ ಮಾಡ್ತಾಯಿದ್ದೆ.
ಹ್ಞೂ.
ಅದ್ರ ಮಧ್ಯದಲ್ಲಿ ಏನಂತ ಅಂದರೆ, ನನಗೆ ತುಂಬ ಚಿಕ್ಕ ವಯಸ್ಸಿಂದ ಆಸೆಗಳೇನಪ್ಪ, ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ.
ಓಕೆ ಓಕೆ
ಆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದ್ದಾಗ ನಾನೇನು ಮಾಡಿದೆ, ನಾವು ಅಂದರೆ ಆ್ಯಸ್ ಎ ಗೌರ್ಮೆಂಟ್ ಸ್ಕೂಲ್ಗಳಿಗೆ, ಅಂದರೆ ನಾನು ಸ್ಪೋರ್ಟ್ಸ್ ಅಂದರೆ ಟೀಚರ್ ಜೊತೆಗೆ ಇನ್ನೊಬ್ಬರು ಇರ್ತಾರಲ್ಲ, ಆ ಥರ ಹುಡುಗರಿಗೆ ಸ್ಪೋರ್ಟ್ಸ್ ಹೇಳ್ಕೊಡೋಕೆ ಹೋಗ್ತಾ ಇದ್ದೆ.
ಓಕೆ. ಈ PA teacher ಅಂತ ಇರುತ್ತಲ್ಲ ಫಿಸಿಕಲ್.
ಅವ್ರ ಜೊತೆಗೆ ನಾನು ಅದಕ್ಕೆ ಅಲ್ಲಿ ನಮ್ಮ ಅಂದರೆ ನಮ್ಮ ಹತ್ರದ ಹಳ್ಳಿಗಳಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಕರೆಯೋರು.
ಹಾಂ. ಹ್ಞೂ.
ಅಂದರೆ ಎಲ್ಲ ಸ್ಪೋರ್ಟ್ಸಲ್ಲೂ as a badminton, volleyball, Cricket ಮತ್ತು ಕಬಡ್ಡಿ, ಅಂದರೆ ಎಲ್ಲದರಲ್ಲೂ ಇದ್ದೆ ನಾನು.
okay. ಹ್ಞೂ.
ಒಂದೇ Sports ಅಂತ ಏನಿಲ್ಲ, ಆಲ್ ಸ್ಪೋರ್ಟ್ಸ್, ಎಲ್ಲ ಸ್ಪೋರ್ಟ್ಸಲ್ಲೂ ತುಂಬ ಒಳ್ಳೆ ಚೆನ್ನಾಗಿ ಆಟ ಆಡ್ತಾ ಇದ್ದೆ ನಾನು.
PA.
ಹಾಗಾಗಿ ನನ್ನ ಆಸೆನ ಆ ಒಂದು ಮಕ್ಕಳ ಮುಖಾಂತರ ನಾನು ಈಡೇರಿಸ್ಕೊತಾ ಇದ್ದೆ. Because ನಾವು ಆ ಪ್ಲಾಟ್ಫಾರ್ಮ್ಗೆ ಹೋಗೋಕ್ಕಾಗಲಿಲ್ಲ.
ಹ್ಞೂ.
ಯಾಕೆ ಅಂದರೆ ಆ ಸಂದರ್ಭದಲ್ಲಿ ನಾವು ಅಷ್ಟು ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಂತ ಇರುತ್ತಲ್ಲ, ಆ ಒಂದು ಕಮಿಟ್ಮೆಂಟ್ಗಳಿಂದ ಇನ್ನೊಂದಷ್ಟು ವಿಷಯಗಳಿಂದ ನಾವು ಆ ಒಂದು ಕ್ರಿಕೆಟರ್ ಆಗೋ ಆಸೆ ಅಥವಾ ಇನ್ನೊಂದೇನೋ ವಾಲಿಬಾಲ್ ಈ ಒಂದು ಪ್ಲೇಯರ್ ಆಗೋ ಆಸೆಗಳೆಲ್ಲ, ಆ ಕನಸುಗಳು ಅವಾಗ ನಮ್ಗೆ ಆಗಿರಲಿಲ್ಲ.
ಹೌದು.
ಆ ಕನಸುಗಳನ್ನ ಮಕ್ಕಳಿಗೆ ಹೇಳ್ಕೊಡೋ ಮುಖಾಂತರ ನಾನು ಅದನ್ನು ನನಸು ಮಾಡ್ಕೋತಾ ಇದ್ದೆ.
ಸರ್, ಈ ಅಭಿನಯ ಅನ್ನೋದು ನಿಮಗೆ ಈಗ ನೋಡಿ, ಯೂಶಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನೋ ಕನಸು ಮುಂಚೆಯಿಂದನೂ ಇರುತ್ತೆ. ಇಲ್ಲ ಈ ಮುಂಚೆ ಡ್ರಾಮಾಗಳು ಮಾಡೋ ಅಂಥದ್ದು ಕಾಲೇಜ್ ಲೈಫಲ್ಲಿ ಅಥವಾ ಸ್ಕೂಲ್ ಲೈಫಲ್ಲಿ ಆ ಥರ ಏನಾದ್ರು ಮಾಡ್ತಾ ಇದ್ರೆ ಮುಂಚೆ ಅಭಿನಯದಲ್ಲಿ?
ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಯಾವತ್ತೂ ಸ್ಟೇಜ್ ಹತ್ತಿರೋನೇ ಅಲ್ಲ.
ಹಾಂ, ಅಂದರೆ ಕಾಲೇಜ್ ಲೈಫಲ್ಲಿ?
ಕಾಲೇಜ್ ಲೈಫಲ್ಲಿ, ಸ್ಕೂಲ್ ಲೈಫಲ್ಲಿ ನಾನು ಸ್ಟೇಜ್ ಹತ್ತಿರೋ ಒಂದೇ ವಿಷಯ ಅಂತ ಹೇಳಿದ್ರೆ, ನಾನು ಹತ್ತಿರೋದು ಒಂದಕ್ಕೇ, ಚಾಂಪಿಯನ್ ಅಂತ ಒಂದಷ್ಟು ಸ್ಪೋರ್ಟ್ಸ್ಗಳಿಗೆ ಕೊಡ್ತಾರಲ್ಲ, ಅದ್ರಲ್ಲಿ ಬಿಟ್ಟರೆ ಇನ್ನು ಯಾವುದೇ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೂ ನಾನು ಸ್ಟೇಜ್ ಹತ್ತಿಲ್ಲ.
ಹ್ಞೂ. ಓಕೆ, ಸ್ಪೋರ್ಟ್ಸಲ್ಲಿ. ಹಾಂ ಹಾಂ, ಪ್ರೈಸ್ ತೊಗೊಳೋದು ಮಾತ್ರ.
ಅಂದರೆ ನಾನು ಅವಾಗಿಂದನೂ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಇರಲಿಲ್ಲ.
ಓಕೆ. ಹ್ಞೂ.
ನನಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ ಸರ್. ನಾನು ಯಾವತ್ತೂ ನಟ ಆಗಬೇಕು ಅಂತ ಅಂದ್ಕೊಂಡಿರೋರೇ ಅಲ್ಲ. ನನಗೆ ನಟ ಆಗಬೇಕು ಅಂತ ಅಂದ್ಕೊಂಡಿದ್ದು ಯಾವಾಗ ಅಂದರೆ, ಅದೊಂದು ಬೇರೆ ಜರ್ನಿ. ನಟ ಆಗಬೇಕು ಅಂತ ಅಂದ್ಕೊಂಡಿರೋ ಜರ್ನಿನೇ ಬೇರೆ. ಅಂದರೆ ಇನ್ಸ್ಪೈರ್ ಆಗಿದೆ, ಯಾವುದೋ ಒಂದು ವಿಷಯಕ್ಕೋಸ್ಕರ ಇನ್ಸ್ಪೈರ್ ಆಗಿ ಬಂದಿದ್ದಲ್ಲ.
ಸೊ ಅದು ಹೇಳ್ಬೋದಾ?
<laughs> ಅಲ್ಲ, ಖಂಡಿತ ಹೇಳ್ಬೋದು, ಏನು ತೊಂದರೆ ಇಲ್ಲ, ಅದ್ರ ಬಗ್ಗೆ ಮಾತಾಡೋಣ.
ಯಾಕೆಂದರೆ ಅದೇ ಇಂಪಾರ್ಟೆಂಟ್ ಅಲ್ವ ಮ್ಯಾಟ್ರು. ಹಾಂ,
ಯಾಕೆ ಅಂತ ಹೇಳಿದ್ರೆ, ಅದನ್ನು ಚಿಕ್ಕದಾಗಿ ಎಲ್ಲೂ ರಿವೀಲ್ ಮಾಡಿಲ್ಲ, ಎಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ, ಯಾಕೆ ಬಂದೆ ನಾನು ಅಂತ.
ಓಕೆ ಓಕೆ, ಹಾಂ.
ಅಂದರೆ ನಾನು ಬೇಸಿಕಲಿ ಬಂದಿದ್ದು ಒಂದು ಫೋಟೋಗ್ರಾಫರ್ ಆಗಿದ್ದೆ.
ಹ್ಞೂ.
ಫೋಟೋಗ್ರಾಫರ್ ಆಗಿದ್ದಾಗ ಅಲ್ಲಿ ಒಂದು ಸಿನಿಮಾ ಶೂಟಿಂಗ್ ಚಿತ್ರದುರ್ಗದ ಕೋಟೆಗೆ ಬರುತ್ತೆ. ಆ ಕೋಟೆಗೆ ಬಂದಾಗ ನನಗೂ ಸಹ ಆಸೆ ಆಗುತ್ತೆ, ಒಬ್ಬ ಅಂದರೆ ಆ ಶೂಟಿಂಗ್ ಅಂತ ಬಂದಿರ್ತಾರೆ ಒಬ್ಬ ನಟ.
ಓಕೆ ಓಕೆ, ಯಾವ ನಟ ಅಂತ ಹೇಳಲ್ವಾ?
ಆ ನಟ ಬಂದಾಗ, ಇಲ್ಲ ಸರ್ ಬೇಡ, ಅಂದರೆ ಹಿಂಗೆ ಒಂದು ಸಿನಿಮಾ ಅಂತ ಬಂದರು.
ಹೇಳಂಗಿಲ್ಲ. ಒಟ್ಟು ಸೂಪರ್ ಸ್ಟಾರಾ ಒಟ್ಟಾರೆ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ನಾರ್ಮಲ್ ನಟ, ಒಬ್ಬ ಹೀರೋ.
ಒಂದು ನಾರ್ಮಲಾಗಿ ಸಿನಿಮಾ ಅಂತ ಶೂಟಿಂಗ್ ಬಂದಿರ್ತಾರೆ.
ಹಾಂ,
ಆ ಶೂಟಿಂಗ್ ಬಂದಂಥ ಸಂದರ್ಭದಲ್ಲಿ ನಮಗೂ ಫೋಟೋ ತೆಗೆಸು ಅಂತ ಇರುತ್ತಲ್ಲ ಸರ್, ಒಂದು ಏನೋ ಒಂದು ಫೋಟೋ ತೆಗೆಸ್ಕೋಬೇಕು ಸಿನಿಮಾ ನಟರು ಅಂತ.
ಓಕೆ ಓಕೆ, ಹಾಂ. ಹ್ಞೂ
ಆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಹೋದಾಗ ಅವ್ರು ಹುಡ್ಕೊಂಡಿರೋಂಥ ಒಂದಷ್ಟು ಹೋಟೆಲ್ಗೆ ಹೋಗ್ತೀವಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ. ಆ ತೆಗೆಸ್ಕೊಳ್ಳೋಕೆ ಹೋದಾಗ ನಮ್ಮನ್ನು ಬೆಳಗ್ಗೆಯಿಂದ ರಾತ್ರಿ, ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಇದ್ರೂ ಆಚೆ ಅವ್ರು ಯಾರೂ ಬರಲ್ಲ, ನಮಗೆ ಫೋಟೋ ಕೊಡಲ್ಲ. Because ಈ ಥರದ ವಿಷಯಗಳಲ್ಲಿ ಚಿಕ್ಕ ವಯಸ್ಸಿಂದ ನನಗೊಂದು ಟ್ರಿಗರ್ ಇರುತ್ತೆ ಸರ್ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ.
ಅದೊಂದು ಒಂದು ಸ್ಪೋರ್ಟ್ಸ್ ಅಂತ ಬಂದರೆ ಆ ವ್ಯಕ್ತಿತ್ವ ಬರೋದು, ಅಥವಾ ಯಾರಾದರೂ ರೇಗಿಸಿದಾಗ ಒಂದು ಈ ಥರದ ವಿಷಯಗಳು ಚಿಕ್ಕ ವಯಸ್ಸಿಂದ ಬಂದಿತ್ತು.
ಓಕೆ ಓಕೆ.
ಆ ವಿಷಯಗಳು ಬಂದಾಗ ಈ ಫೋಟೋ ಒಂದು ಕಾದು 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 ಅಂದಾಗ ನಮ್ಮಲ್ಲೊಂದು ಈಗೋ ಇರುತ್ತಲ್ಲ, ಆ ಈಗೋಯಿಂದ ಬೇಡ ಫೋಟೋ, ನಾವು ಯಾಕೆ ಹಿಂಗಾಗಬಾರ್ದು,
ಹ್ಞೂ, ಹೌದು. ಹ್ಞೂ ಹ್ಞೂ.
ನಾವ್ಯಾಕೆ ಹಿಂಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಿಂದ ನನ್ನ ಮೈಂಡಲ್ಲಿ ನಾನೊಬ್ಬ ನಟ ಆಗಬೇಕು ಅಂತ ಬಂದಿದ್ದು. ಆ ನಟ ಆದಮೇಲೆ ಆ ಒಂದು ಫ್ಯಾನ್ ಬಾಯ್ ಮೂಮೆಂಟ್ ಇರುತ್ತಲ್ಲ, ಆ ಒಂದು ಸೆಲ್ಫಿ ಅಭಿಮಾನಿಗಳಿಗೆ ಅಂದರೆ ಆ ಖುಷಿ ಅಲ್ವಾ ಸರ್? ಅಂದರೆ ಆ ಖುಷಿ ಹೇಗೆ ಅಂದರೆ, ಹಾಂ, ಖಂಡಿತ ಖಂಡಿತ ಸರ್.
ಹೌದು, ಈಗ ನಾವು ಯಾವುದೋ ಒಬ್ಬ ಸ್ಟಾರ್ ಅಂದರೆ ಸಡನ್ನಾಗಿ ನಮಗೊಂದು ಫೋಟೋ ತೊಗೋಬೇಕು, ಆ ಫೋಟೋನ ನಾಲ್ಕು ಜನಕ್ಕೆ ನಾನು ಕಳಿಸ್ಬೇಕು.
ಸರ್ ಖಂಡಿತ ಸರ್, ಒಂದು ಸೆಲ್ಫಿಗೆ ಕೊಟ್ಟಿಲ್ಲ ಅನ್ನೋ ಒಂದು ವಿಷಯಕ್ಕೆ ಇವತ್ತು ಬಂದು ಈ ಜಾಗದಲ್ಲಿ ನಾನು ಕೂತಿದ್ದೀನಿ. ಅಲ್ಲಿಂದ ನಾನು ತೊಗೊಂಡು ಬಂದಂಥವನು, ಅದಾದ್ಮೇಲೆ ಅಲ್ಲಿಂದ ಬ್ಯಾಗ್ ಇಟ್ಕೊಂಡು ಬಂದು ಬೆಂಗಳೂರಿಗೆ ಬಂದು ಇವತ್ತು ಇಲ್ಲಿ ನಿಮ್ಮ ಮುಂದೆ ಕೂತಿದ್ದೀನಿ ಸರ್.
ಶೋರ್. ಆ್ಯಕ್ಚುಲಿ ಸರ್, ಇವಾಗ ನೀವು ಹೇಳಿದ್ರಲ್ಲ, ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಒಬ್ಬ ಸ್ಟಾರ್ ಯಾರೇ ಆಗಲಿ, ಅದು ಹೆಸರು ಹೇಳೋದು ಬೇಡ, ಈ ಥರ ಇದ್ದಾಗ ನೀವು ಹೆಸರು ಹೇಳೋದು ಒಳ್ಳೇದೇ ಅಲ್ಲ. ಅವ್ರು ನಿಮಗೆ ಫೋಟೋ ಕೊಡಲಿಲ್ಲ ಅನ್ನೋದೇ ಒಂದು ಟ್ರಿಗರ್, ಒಂದು ಪಾಯಿಂಟ್ ಆಯಿತು ಅಂತ ಅಂದರೆ, ಸೊ ನೀವು ಈ ಇಂಡಸ್ಟ್ರಿಗೆ ಬಂದಿದ್ದೀರಾ. ಸೊ ನಾಳೆ ದಿನ ನಿಮ್ಮ ಫೇಸು ಮತ್ತು ಫಿಸಿಕಲಿ ನೋಡ್ತಾ ಇದ್ರೆ ಒಬ್ಬ ಸ್ಟಾರ್ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಸೊ ಒಂದು ವೇಳೆ ಸ್ಟಾರ್ ಆದ್ಮೇಲೆ, ಒಂದು ವೇಳೆ ಅಲ್ಲ, ಸ್ಟಾರ್ ಆಗ್ತೀರಾ, ಆದಮೇಲೆ ಯಾರಾದರೂ ಅಭಿಮಾನಿಗಳು ಬಂದು ಫೋಟೋ ಅಂತಂದರೆ ನೀವು ಎಷ್ಟು ಪ್ರಾಮುಖ್ಯತೆ ಕೊಡ್ಬೋದು ಆವಾಗ?
ಸರ್, ಪ್ರಾಮುಖ್ಯತೆನ ಅವಾಗಲ್ಲ ಸರ್, ಇಲ್ಲಿಂದನೇ ಕೊಡ್ತಾ ಇದ್ದೀನಿ, ಅವತ್ತಲ್ಲ
ಈಗಲೇ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ನಿಮಗೆ ಅದೇ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ.
ಸರ್. ನಾನು ಇವತ್ತೂ ನಮ್ಮ ಮನೆಗೆ ಸರ್, ನನ್ನ ಒಂದು ವ್ಯಕ್ತಿತ್ವ ಹೇಳ್ತೀನಿ ಕೇಳಿ ಸರ್.
ಹ್ಞೂ ಹ್ಞೂ
ನಾನು ಫ್ರೀ ಇದ್ದರೆ ಟೈಮ್ 100% ಕೊಡ್ತೀನಿ, ಅದು ಯಾರಾದರೂ ಆಗಿರ್ಬೋದು ಸರ್. ಇವತ್ತು ಇನ್ಸ್ಟಾಗ್ರಾಮಲ್ಲಿ ಯಾರೇ ಒಬ್ಬರು ಒಬ್ಬ ಅಭಿಮಾನಿಗಳು ಅಂತ ಬಂದರೆ ಪ್ರತಿಯೊಬ್ಬರಿಗೂ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಯಾಕೆ ಅಂದರೆ ನನಗೆ ಪ್ರತಿ ಕ್ಷಣದಲ್ಲೂ ನೆನಪಾಗೋದು ಒಂದೇ, ನಾನು ಆ ಜಾಗದಲ್ಲಿದ್ದಾಗ ನನಗಾಗಿದ್ದ ನೋವು ಇನ್ನೊಬ್ಬ ಅಭಿಮಾನಿಗೆ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಅದನ್ನು ಯಾರಿಗೂ ಆ ಜಾಗನ ಬಿಡೋದೇ ಇಲ್ಲ ಸರ್.
ಅದು ಹೌದು.
ಇವತ್ತು ಅಷ್ಟೇ ಸರ್, ನಾನು ಅಂದರೆ ಯಾವುದೇ ದೊಡ್ಡ ಜಾಗದಲ್ಲಿದ್ರೂ ಅಭಿಮಾನಿಗಳನ್ನ, ಅದು ಕೂತ್ಕೊಂಡಿದ್ದೀನಿ ಅಂತ ಹೇಳ್ತಲ್ಲ ಸರ್, ಅಭಿಮಾನಿಗಳಿಗೆ ಫಸ್ಟು ಪ್ರಿಫರೆನ್ಸ್.
ಓಕೆ ಸರ್,
ಆ ಫೋಟೋ ಕೊಟ್ಟೆ ನೆಕ್ಸ್ಟು ಆ ಸಂದರ್ಭದಲ್ಲಿ.
ಓಕೆ. ನಿಮ್ಮ ಬಗ್ಗೆ ಆಲ್ಮೋಸ್ಟು ನಮ್ಮ ವೀಕ್ಷಕರಿಗೆ ಗೊತ್ತಾಯಿತು.